ಲಾಸ್ಟ್ ತನಕ ಹಿಂಗೆ ಇದೆಯಾ, ಏನೋ ಚೇಂಜಸ್ ಇದೆಯಾ?
ಐವತ್ತೆಲ್ಲ ಅಣ್ಣ, ಅರವತ್ತೇ ತಗೊಬೋದು.
ಸಾರಿಗೆ ಸಂಸ್ಥೆಗೆ ಇಪ್ಪತ್ತು ಐಷಾರಾಮಿ ವಾಹನಗಳು ಸೇರ್ಪಡೆಗೊಂಡಿದ್ದಾವೆ. ಇದನ್ನು ನೋಡಿದಾಗ ನಮಗನ್ಸತ್ತೆ ಸಂಸ್ಥೆ ಸುಸ್ಥಿತಿಯಲ್ಲಿದೆ, ಸಂಸ್ಥೆ ಸುಸ್ಥಿತಿಯಲ್ಲಿದೆ. ಸ್ನೇಹಿತರೆ, ಸರ್ಕಾರ ನಮಗೆ ಚುನಾವಣಾ ಪೂರ್ವದಲ್ಲಿ ಏನು ಭರವಸೆ ಕೊಟ್ಟಿತ್ತು, ಆ ಭರವಸೆಗಳನ್ನು ಈಡೇರಿಸ್ತದೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಈ ಹಿಂದೆ ನಾವು ಸಾರಿಗೆ ಸಚಿವರ ಜೊತೆಗೆ ಹತ್ತು ಹಲವಾರು ಸಭೆಗಳು ಮಾಡಿದ್ವಿ. ಅವ್ರ ಜೊತೆಗೆ ಹತ್ತಾರು ಬಾರಿ ಭೇಟಿ ಮಾಡಿದಾಗ ಚರ್ಚೆ ಮಾಡಿದ್ವಿ. ಸಚಿವರು ಉತ್ತಮವಾಗಿ ಸ್ಪಂದಿಸಿದ್ದಾರೆ ಮತ್ತು ಅವರ ಒಂದು ನಡೆ ನಮಗೆ ತೃಪ್ತಿ ತಂದಿದೆ. ಮುಂದೆ ನಮಗೆ ಸಾರಿಗೆ ಸಂಸ್ಥೆಯ ನೌಕರರಿಗೆ ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನ ಮತ್ತು ಸೌಲಭ್ಯಗಳನ್ನು ಕೊಡಲಿಕ್ಕೆ ತಯಾರಿ ಕೂಡ ಆಗಿದೆ ಅನ್ನೋದು ನಮಗೆ ಖಚಿತ ಮಾಹಿತಿಗಳು ಬಂದಿದೆ. ಜೊತೆಗೆ ಈಗ ಜಂಟಿ ಸಮಿತಿಯವರು ಇದೆಲ್ಲದರ ಮಧ್ಯೆ ಸರ್ಕಾರನೇ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಈಡೇರಿಸೋದಕ್ಕೆ ರೆಡಿ ಇದ್ದರೂ ಕೂಡ ನಮ್ಮ ನೌಕರರ ದಿಕ್ತಪ್ಪಿಸಿ ಸರ್ಕಾರಕ್ಕೆ ಮುಜುಗರ ತಂದು ಒಂದು ಮುಷ್ಕರ ಮಾಡಬೇಕು ಅಂತೇಳಿ ಹುನ್ನಾರ ನಡೆಸಿ ತಮ್ಮ ಸ್ವ ಹಿತಾಸಕ್ತಿಗೋಸ್ಕರ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಇವರು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಈ ಮುಷ್ಕರಕ್ಕೆ ನಾವು ಬೆಂಬಲ ಕೊಡೋದಿಲ್ಲ. ರಸ್ತೆ ಸಾರಿಗೆ ನೌಕರರ ಕೂಟ ಮತ್ತು ಒಕ್ಕೂಟದ ಪರವಾಗಿ ನಾವು ಈ ಡಿಸೆಂಬರ್ ಮೂವತ್ತೊಂದಕ್ಕೆ ನಡೀತಕ್ಕಂಥ ಮುಷ್ಕರಕ್ಕೆ ನಮ್ದು ಯಾವುದೇ ಬೆಂಬಲವಿಲ್ಲ. ಇದು ನಮ್ಮ ಧ್ವನಿಯಾಗಿದೆ. ನಾವು ಈ ಮೂಲಕ ತಮ್ಮ ವಾಹಿನಿ ಮುಖಾಂತರ ನಮ್ಮ ನೌಕರರಿಗೆ ಯಾರೂ ಕೂಡ ಇವರ ಬಣ್ಣದ ಮಾತಿಗೆ ಮರಳಾಗಿ ತಾವು ಕೆಲಸವನ್ನು ನಿಲ್ಲಿಸಬೇಡಿ, ದಯಮಾಡಿ ಆ ದಿವಸ ಎಲ್ಲರೂ ಬಸ್ಸನ್ನು ಓಡಿಸಿ ಅಂತೇಳಿ ನಿಮಗೆ ಮನವಿ ಮಾಡ್ತೀನಿ. ಧನ್ಯವಾದಗಳು.